ಮಾರ್ಚ್ 18ರಂದು ಮಧ್ಯಾಹ್ನ 1:15 ಪ್ರಧಾನಿ ಮೋದಿ ಶಿವಮೊಗ್ಗಕ್ಕೆ ಬರ್ತಿದ್ದಾರೆ. ತಯಾರಿ ಭರದಿಂದ ಸಾಗ್ತಾ ಇದೆ ಎಂದು ಸಂಸದ ರಾಘವೇಂದ್ರ ತಿಳಿಸಿದರು. ಮಧ್ಯಾಹ್ನದಿಂದ ನೀತಿ ಸಂಹಿತೆ ಜಾರಿಯಾಗಲಿದೆ. 12:30ರ ಒಳಗೆ ಸಾರ್ವಜನಿಕರು ಪೆಂಡಾಲ್ ಒಳಗೆ ಬರಬೇಕು. ಪ್ರಧಾನಿಯವರು ಮೂರನೇ ಬಾರಿ ಶಿವಮೊಗ್ಗಕ್ಕೆ ಬರ್ತಿದ್ದಾರೆ. ಹೊರಗಡೆಯಿಂದ ಬರುವ ಸಾರ್ವಜನಿಕರಿಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಬೊಮ್ಮನಕಟ್ಟಿಯಲ್ಲಿ ಸಾಗರ, ಶಿಕಾರಿಪುರ, ಸೊರಬದಿಂದ ಬರುವವರಿಗೆ ಪಾರ್ಕಿಂಗ್ ಅವಕಾಶವನ್ನ ಕಲ್ಪಿಸಲಾಗಿದೆ. ಸಾಗರ, thirthahalli, ಬೈಂದೂರಿನಿಂದ ಬರುವಂತವರಿಗೆ ಎಪಿಎಂಸಿ ಮಾರ್ಕೆಟ್ನಲ್ಲಿ ಅವಕಾಶವಿದೆ ಎಂದರು. bhadravathi, ಹೊಳೆಹೊನ್ನೂರು ಕ್ಷೇತ್ರದವರಿಗೆ ಸೈನ್ಸ್ ಮೈದಾನದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. 99% shivamogga ಕ್ಷೇತ್ರಕ್ಕೆ ಮೋದಿಯವರ ಕಾರ್ಯಕ್ರಮ ಸೀಮಿತವಾಗಿದೆ. ಜಿಲ್ಲೆಯ ಎಲ್ಲಾ ನಾಯಕರು, yadiyurappa ನವರು, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ಜೆಡಿಎಸ್ ನಾಯಕರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಸ್ವಲ್ಪ ಇಲ್ಲಿ VIPಗೆ ಪಾಸ್ ಅಂತ ನಾವೇನು ಕೊಟ್ಟಿದ್ದೀವಿ, ಅಲ್ಲೊಂದು ನಾಲ್ಕು ಜನ ಕಾರ್ಯಕರ್ತರು ಹೆಚ್ಚಿಗೆ ಸ್ವಲ್ಪ ತೋಟದಲ್ಲೇ ನೀರು ಗೀರು ತಂದ್ಕೊಳ್ಳೋದು ಅಥವಾ ಯಾಕಂದ್ರೆ ಮಹಿಳೆಯರು ಎಲ್ಲರೂ ಇರ್ತಾರೆ ನೋಡ್ರಿ. ಆಮೇಲೆ ಫಸ್ಟ್ ಟೈಮ್ ವೋಟರ್ಸ್ ಅವ್ರನ್ನೂ ಗುರುತಿರ್ತಾರೆ, ಅವ್ರಿಗೆ ಸ್ವಲ್ಪ ವಿಶೇಷ.
ಮಾರ್ಚ್ 18ರಂದು ಶಿವಮೊಗ್ಗಕ್ಕೆ ಪ್ರಧಾನಿ ಮೋದಿ ಅವರು ಆಗಮಿಸಲಿದ್ದಾರೆ. ಈ ಮೂಲಕ ದಕ್ಷಿಣ ಭಾರತದಲ್ಲಿಯೂ ಕೂಡ ಮೋದಿ ರಣಕಹಳೆಯನ್ನ ಮೊಳಗಿಸಲಿದ್ದಾರೆ. ಇದೀಗ ಶಿವಮೊಗ್ಗಕ್ಕೆ ಮೂರನೇ ಬಾರಿ ಆಗಮಿಸ್ತಾ ಇದ್ದು, ವೇದಿಕೆ ಕಾರ್ಯಕ್ರಮಕ್ಕೆ ಬೇಕಾಗಿರುವಂತಹ ಎಲ್ಲಾ ಸಿದ್ಧತೆಗಳನ್ನ ಫ್ರೀಡಂ ಪಾರ್ಕ್ನಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ. ಪೊಲೀಸರು ಕೂಡ ಇಲ್ಲಿ ಬಂದು ಭದ್ರತೆಗೆ ಬೇಕಾಗಿರುವಂತಹ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಪೊಲೀಸ್ ಶ್ವಾನಗಳು ಬಂದು ಪರಿಶೀಲನೆ ನಡೆಸ್ತಾ ಇದ್ದಾವೆ. ಏನಾದ್ರೂ ವಸ್ತುಗಳು ಇದೆಯಾ ಅನ್ನೋದನ್ನ ಪತ್ತೆ ಹಚ್ತಾ ಇದ್ದಾವೆ. ಇನ್ನೊಂದ್ ಕಡೆ ಸಂಸದ BY Raghavendra ಅವರು ಕೂಡ ಕಾರ್ಯಕ್ರಮದ ವೇಳೆ ಬಂದು ಯಾವ ರೀತಿಯಾಗಿ ಸಿದ್ಧತೆಗಳು ನಡೀತಾ ಇದೆ, ಅದರಲ್ಲೂ ಕೂಡ ಮಧ್ಯಾಹ್ನ 3 ಗಂಟೆ ನಂತರ ನೀತಿ ಸಂಹಿತೆ ಜಾರಿಯಾಗುತ್ತೆ, ಅದಕ್ಕೂ ಮುಂಚೆನೆ ಎಲ್ಲರೂ ಕೂಡ ಪೆಂಡಾಲ್ ಒಳಗಡೆ ಬರಬೇಕು ಅನ್ನೋದು ಕುರಿತಾಗಿಯೂ ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ಅಷ್ಟಕ್ಕೂ ಪ್ರಧಾನಿ ಮೋದಿ ಅವರು ಸೋಮವಾರ ಮಧ್ಯಾಹ್ನ 1:15 ಶಿವಮೊಗ್ಗಕ್ಕೆ ಬರ್ತಾ ಇದ್ದಾರೆ. ಕೇವಲ shivamogga ಜಿಲ್ಲೆಯ ಜನರು ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಯ ಜನರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ನಿರೀಕ್ಷೆ ಇದೆ. ಆ ಹಿನ್ನೆಲೆಯಲ್ಲಿ ಬರುವಂತಹ ಜನರಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಬೊಮ್ಮನಕಟ್ಟಿಯಲ್ಲಿ ಸಾಗರ, ಶಿಕಾರಿಪುರ, ಸೊರಬದಿಂದ ಬರುವಂತವರಿಗೆ ಪಾರ್ಕಿಂಗ್ ಅವಕಾಶವನ್ನ ಕಲ್ಪಿಸಲಾಗಿದೆ. ಇನ್ನು ಸಾಗರ, thirthahalli, ಬೈಂದೂರಿನಿಂದ ಬಂದವರಿಗೆ ಎಪಿಎಂಸಿ ಮಾರ್ಕೆಟ್ನಲ್ಲಿ ಅವಕಾಶವನ್ನ ಕಲ್ಪಿಸಲಾಗಿದೆ. ಇನ್ನು bhadravathi, ಹೊಳೆಹೊನ್ನೂರು ಕ್ಷೇತ್ರದವರಿಗೆ ಸೈನ್ಸ್ ಮೈದಾನದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಇದು 99% shivamogga ಕ್ಷೇತ್ರಕ್ಕೆ ಮೋದಿಯವರ ಕಾರ್ಯಕ್ರಮ ಸೀಮಿತವಾಗಿದೆ. ಜಿಲ್ಲೆಯ ನಾನಾ ನಾಯಕರು, yadiyurappa ನವರು, ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಜೆಡಿಎಸ್ ನಾಯಕರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ರಾಘವೇಂದ್ರ ಅವರು ಮಾಹಿತಿಯನ್ನ ನೀಡಿದ್ರು. ಜೊತೆಗೆ ವೇದಿಕೆ ಕಾರ್ಯಕ್ರಮಕ್ಕೆ ಬೇಕಾಗಿರುವಂತಹ ಎಲ್ಲಾ ಸಿದ್ಧತೆಗಳನ್ನ ಭರದಿಂದ ನಡೆಸಲಾಗ್ತಾ ಇದ್ದು, ಮಾರ್ಚ್ 18ರಂದು ಪ್ರಧಾನಿ ಮೋದಿ ಆಗಮಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಿದೆ.
ಹೆಮ್ಮೆಯ ನಾಯಕರಾದಂಥ ನರೇಂದ್ರ ಮೋದಿಜಿಯವರು ಶಿವಮೊಗ್ಗಕ್ಕೆ ಆಗಮಿಸುವಂತ ದಿನಗಳನ್ನ, ಕ್ಷಣಗಳನ್ನ ಅತ್ಯಂತ ಉತ್ಸುಕತೆಯಿಂದ ಇಡೀ ನಮ್ಮ ಮಧ್ಯ ಕರ್ನಾಟಕ, ನಮ್ಮ shivamogga ಕ್ಷೇತ್ರದ ಬಂಧುಗಳು, ಮತದಾರ ಬಂಧುಗಳು, ಸಾರ್ವಜನಿಕರು, ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. ಅಂತ ಒಂದು ಶುಭ ಗಳಿಗೆ ನಾಳೆ ಬರುವಂತ, ನಾಳೆ ಭಾನುವಾರ, ನಾಡಿದ್ದು ಸೋಮವಾರ, ಸೋಮವಾರ ಮಧ್ಯಾಹ್ನ 1:15 ಗಂಟೆಗೆ ನೇರವಾಗಿ ಈ ಕಾರ್ಯಕ್ರಮಕ್ಕೆ ಶಿವಮೊಗ್ಗಕ್ಕೆ ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಕಾರ್ಯಕ್ರಮಕ್ಕೋಸ್ಕರ ಅತ್ಯಂತ ಉತ್ಸಾಹದಿಂದ ಇಡೀ ಜಿಲ್ಲಾದ್ಯಂತ, ಇಡೀ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಒಂದು ಪಡೆ, ನಮ್ಮ ಮುಖಂಡರ ಒಂದು ಪರಿಶ್ರಮದಿಂದ ಕಾರ್ಯಕ್ರಮಕ್ಕೆ ಹೊರಟು ಬರ್ಲಿಕ್ಕೆ ಈಗಾಗಲೇ ತಯಾರಾಗ್ತಾ ಇದ್ದಾರೆ. ಒಂದ್ ಕಡೆಗೆ ಸಂಘಟನೆ ಒಂದು ಪ್ರಯತ್ನ ಆದ್ರೆ, ಇನ್ನೊಂದ್ ಕಡೆಗೆ ಸ್ವ ಇಚ್ಛೆಯಿಂದ ಮೋದಿಜಿಯವ್ರನ್ನ ನೋಡಬೇಕು ಅಂತ ಹೇಳಿ ಎಲ್ಲ ನಮ್ಮ ರೈತರಿರ್ಬೋದು, ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ದೊಡ್ಡ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದ ಯಶಸ್ಸಿಗೋಸ್ಕರ ಹೊರಟು ಬರ್ತಾ ಇದ್ದಾರೆ. ಈಗಿರುವಂತ ನಮ್ಮ ತಯಾರಿ ನೋಡಿದ್ರೆ ಸುಮಾರು ಹತ್ತತ್ರ 2 ಲಕ್ಷಕ್ಕಿಂತ ಹೆಚ್ಚು ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಒಂದು ಅವಕಾಶ ಇದೆ. ಈ ಸಂದರ್ಭದಲ್ಲಿ ಇಷ್ಟೇ ವಿನಂತಿಯನ್ನು ಮಾಡ್ಕೊಳ್ಳೋದು, ಸರಿಯಾದ ಸಮಯಕ್ಕೆ ಗೌರವ ಪ್ರಧಾನಮಂತ್ರಿಗಳು ಇಲ್ಲಿ ಬರ್ತಾ ಇದ್ದಾರೆ. ತಮ್ಮ ಮುಖಾಂತರ ನಾನು ಮತ್ತೊಮ್ಮೆ ಸಾರ್ವಜನಿಕರಿಗೆ, ನಮ್ಮ ಕ್ಷೇತ್ರದ ಬಂಧುಗಳಿಗೆ ವಿನಂತಿ ಮಾಡ್ಕೊಂತೇನೆ. ಅವರನ್ನ ತುಂಬಾ ಹತ್ತಿರದಿಂದ ನೋಡುವಂತ ಒಂದು ಸೌಭಾಗ್ಯ ಮತ್ತೊಮ್ಮೆ ನಮಗೆ ಮೂರನೇ ಬಾರಿಗೆ shivamogga ಕ್ಷೇತ್ರದ ಜನರಿಗೆ ನಮಗೆ ಸಿಕ್ಕಿದೆ. ನಮ್ಮ ಗೌರವಂತ ಚನ್ನಬಸಪ್ಪ ಮಾತಾಡ್ತಾ ಹೇಳ್ತಾ ಇದ್ರು, ಗಂಗೆಯಿಂದ ಗಂಗೆ ತುಂಗೆಗೂ ಅವಿನಾಭಾವತ್ವದಂತ ಸಂಬಂಧ ಅಂತ ಹೇಳ್ತಾ ಇದ್ರು ಪದೇ ಪದೇ. ಆ ರೀತಿ ಇವತ್ತು ಮೂರನೇ ಬಾರಿಗೆ ನಮಗೆ ಶಿವಮೊಗ್ಗದಲ್ಲಿ ಅವರನ್ನ ನೋಡುವಂತ ಅವಕಾಶ. ಯಾಕಂದ್ರೆ ಪ್ರಪಂಚದ ಯಾವುದೇ ಉದ್ದಕ್ಕೂ ಅವ್ರ ಪ್ರವಾಸವನ್ನ ಮಾಡಿದ್ರೆ ಯಾವ ರೀತಿ ಹುಚ್ಚೆದ್ದು ಅವ್ರು ನೋಡ್ಲಿಕ್ಕೋಸ್ಕರ ಸಾವಿರಾರು ಕಿಲೋಮೀಟರ್ ದೂರದಿಂದ ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಜನ ಯಾವ ರೀತಿ ಮನ್ನಣೆ ಕೊಡ್ತಾರೆ ಅಂತ ನಾವೆಲ್ಲರೂ ಕೂಡ ನೋಡಿದೀವಿ. ಆದ್ರೆ ಇವತ್ತು ನಮ್ಮ ಶಿವಮೊಗ್ಗಕ್ಕೆ ಬರ್ತಾ ಇರೋದು ಅನ್ನೋದೇ ಒಂದು ನಮ್ಗೆ ಅತ್ಯಂತ ಒಂದು ಹೆಮ್ಮೆ, ಒಂದು ಉತ್ಸಾಹ ತರುವಂತ ಒಂದು ಸಂದರ್ಭ. ಹಾಗಾಗಿ ಈ ಸಂದರ್ಭದಲ್ಲಿ ಸರಿಯಾದ ಸಮಯಕ್ಕೆ ಒಂದು ಕಾಲಿಗೆ ಬರ್ತಾರೆ. ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೊಂತೀನಿ, ಬರುವಂತ ಎಲ್ಲ ಸಾರ್ವಜನಿಕ ಬಂಧುಗಳು ಒಂದು ಈಗಿರೋ ಮಾಹಿತಿ ಪ್ರಕಾರ ಮಧ್ಯಾಹ್ನದ ಮೇಲೆ ನೀತಿ ಸಂಹಿತೆ ಬರಬಹುದು ಅಂತಲೂ ಕೂಡ ಚರ್ಚೆಗಳು ನಡೀತಾ ಇದೆ. ಇದ್ರ ಮಧ್ಯನೂ ಕೂಡ ಕಾನೂನಿನ ಒಂದು ಚೌಕಟ್ಟಲ್ಲಿ ಏನೇನು ವ್ಯವಸ್ಥೆನ ಮಾಡಬೇಕು, ಸಂಘಟನೆ ಅದಕ್ಕೆ ಗಮನ ಕೊಡುತ್ತೆ. ಆದ್ರೆ ಇವತ್ತು ದೇಶಕ್ಕೋಸ್ಕರ ತನ್ನ ಸಂಪೂರ್ಣವನ್ನ ಜೀವನವನ್ನ ಇದಕ್ಕೆ ಮುಡುಪಾಗಿಟ್ಟಂತ ಒಬ್ಬ ನಾಯಕ ಬರ್ತಿರೋ ಈ ಸಂದರ್ಭದಲ್ಲಿ ತಾವು ಕೂಡ ಬರಬೇಕಾದಾಗ ಬಂದು ಹೋಗುವಂತ ಒಂದು 5-6 ಗಂಟೆಗೆ ಸಂಬಂಧಪಟ್ಟಂತೆ ಕೈಯಲ್ಲಿ ನೀರಿನ ಬಾಟ್ಲಿ ಇರಬೇಕು.